ನನ್ನ ಹೆಸರು ಆರವಳ್ಳಿ ರವಿ ಅಂತ ಗಲಿತಂಗರ ಸಂಸ್ಥೆ ಜಿಲ್ಲಾ ಸಂಚಾಲಕರು ಇವತ್ತು ಇವತ್ತು ಏನು ಈ ಪತ್ರಿಕಾಗೋಷ್ಠಿ ಇದೆ ಈ ಪತ್ರಿಕಾಗೋಷ್ಠಿಯನ್ನ ಉದ್ದೇಶಿಸಿ ನಮ್ಮ ಹಿರಿಯರಾದಂತ ಎನ್ ವೆಂಕಟೇಶನ್ ಅವರು ತಾತ್ವಿಕವಾಗಿ ತುಂಬಾ ಸ್ಪಷ್ಟವಾಗಿ ಅವರು ನಿಮ್ಮ ಮುಂದೆ ಇಟ್ಟಿದ್ದಾರೆ ಅದನ್ನ ನಾವೆಲ್ಲರೂ ಕೂಡ ನಮಗೆ ಅನುಮೋದಿಸ್ತೇವೆ ನಾನು ಒಂದು ಎರಡೇ ಒಂದು ಎರಡೇ ಎರಡು ಮಾತನ್ನ ಮಾತಾಡಲಿಕ್ಕೆ ಇಷ್ಟಪಡ್ತೇನೆ ಒಂದು ಇಡೀ ಈ ಪ್ರಪಂಚದಲ್ಲಿ ಭ್ರಷ್ಟಾಚಾರಕ್ಕೆ ಕಾನೂನಿನ ಮೂಲಕ ಭ್ರಷ್ಟಾಚಾರವನ್ನ ನಡೆಸ್ತಕ್ಕಂಥ ಕೆಲಸ ಮಾಡಿರ್ತಕ್ಕಂಥದ್ದು ಮೋದಿ ಸರ್ಕಾರ ಬಿ ಜೆ ಪಿ ಸರ್ಕಾರ ಅನ್ನೋದನ್ನ ನಾವು ಯಾರು ಕೂಡ ನಮಗೆ ಮರಿಬಾರದು ಜಗತ್ತಿನಲ್ಲೇ ನಮ್ಮ ದೇಶನೇ ಪ್ರಥಮ ಯಾಕೆ ಅಂತಂದ್ರೆ ಎಲೆಕ್ಟ್ರೋಲ್ ಬಾಂಡ್ ವಿಚಾರವಾಗಿ ಹೇಳಿದ್ರು ಅದನ್ನು ಕಾನೂನುಬದ್ಧಗೊಳಿಸಿ ಬದ್ಧಗೊಳಿಸಿ ಭ್ರಷ್ಟಾಚಾರವನ್ನು ಅವರು ಕಾನೂನುಬದ್ಧಗೊಳಿಸಿದ್ದಾರೆ ಮತ್ತೆ ನಾನು ಒಂದು ದೇಶ ಒಂದು ಚುನಾವಣೆ ಅಂತಕ್ಕಂಥ ವಿಚಾರವಾಗಿ ಒಂದನ್ನು ಮಾತ್ರ ನಾನು ಮಾತಾಡ್ತೀನಿ ಏನಂತಂದ್ರೆ ಒಂದು ದೇಶ ಅಂತಂದ್ರೆ ಇವಾಗ ಹತ್ತಾರು ದೇಶಗಳಿಲ್ಲ ಭಾರತ ಒಂದೇ ದೇಶನೇ ಇರೋದು ಒಂದೇ ದೇಶ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು ಇದನ್ನ ನಮ್ಮನ್ನ ಯಾಮರ್ಸ್ತಕ್ಕಂಥ ಒಂದು ವಿಧಾನ ಇದು ಒಂದೇ ಚುನಾವಣೆ ಒಂದೇ ಚುನಾವಣೆ ಒಂದೇ ಮತ ಅಂತಂದ್ರೆ ಒಂದೇ ಚುನಾವಣೆ ಅಂತಂದ್ರೆ ಎಲೆಕ್ಷನ್ಗೆ ನಿಂತ್ಕೊಂಡ್ಮೇಲೆ ಮೇಲೆ ಒಬ್ರಿಗೇನೆ ಚುನಾವ ಓಟ್ ಹಾಕೋದು ಗ್ರಾಮ ಪಂಚಾಯಿತಿ ಎಲೆಕ್ಷನ್ ಇಲ್ಲ ಅವ್ರಿಗೆ ಚುನಾವಣೆ ಇರೋದಿಲ್ಲ ಜಿಲ್ಲಾ ಪಂಚಾಯತಿ ಚುನಾವಣೆ ಇರಲ್ಲ ತಾಲೂಕ್ ಪಂಚಾಯತಿ ಚುನಾವಣೆ ಇರಲ್ಲ ವಿಧಾನಸಭಾ ಚುನಾವಣೆ ಇರಲ್ಲ ಯಾವ ಚುನಾವಣೆಗಳು ಇರೋದಿಲ್ಲ ಚುನಾವಣೆ ಕೇಂದ್ರದಲ್ಲಿ ಇರ್ತದೆ ಅವ್ರು ಯಾರಾದರೂ ಒಬ್ಬನ ಆಯ್ಕೆ ಮಾಡ್ತಾರೆ ಒಬ್ಬನ ಆಯ್ಕೆ ಮಾಡಿದ ಮೇಲೆ ಅವರು ಇನ್ನ ಉಳಿದವನ್ನೆಲ್ಲರನ್ನು ಕೂಡ ನಡುವೆ ಆಯ್ಕೆ ಮಾಡ್ತಕ್ಕಂಥ ವ್ಯವಸ್ಥೆ ಬರ್ತದೆ ಚುನಾವಣೆಯ ಸ್ಥಿತಿಗತಿಗಳನ್ನೇ ಬಿಡು ಮೇಲೆ ಮಾಡ್ತಾ ಇದ್ದಾರೆ ಅದು ಇದು ಜನಸಾಮಾನ್ಯರಿಗೆ ಯಾರಿಗೂ ಗೊತ್ತಾಗ್ತಾ ಇಲ್ಲ ಒಂದೇ ಚುನಾವಣೆ ಒಂದೇ ದೇಶ ಅಂತಕ್ಕಂಥದ್ದು ನಮ್ಮ ಒಂದೇ ಮತ ಅಂತಕ್ಕಂಥದ್ದು ಜನಸಾಮಾನ್ಯರಿಗೆ ಯಾರಿಗೂ ಅರ್ಥ ಆಗ್ತಾ ಇಲ್ಲ ಅರ್ಥ ಆಗದೆ ಜನರನ್ನ ಮೋಸ ಮಾಡ್ತಾ ಇದ್ದಾರೆ ಜನರನ್ನ ಮೋಸ ಮಾಡಿ ಎಷ್ಟು ದಿನಕ್ಕೂ ಕೂಡ ನನಗೆ ಈ ಪಕ್ಷ ಆಡಳಿತದಲ್ಲಿ ಇರೋಕ್ಕಾಗೋದಿಲ್ಲ ಆಗೋದಿಲ್ಲ ಆಗೋದಿಲ್ಲ ಜನರೆಲ್ಲ ಕೂಡ ನನವೇ ಪ್ರಬುದ್ಧರಿದ್ದಾರೆ ಅವರೆಲ್ಲರೂ ಕೂಡ ನನಗೆ ಈ ಭ್ರಷ್ಟ ಸರ್ಕಾರವನ್ನ ಕೋಮುವಾದಿ ಸರ್ಕಾರವನ್ನ ಹಿಮ್ಮೆಟ್ಟಿಸಿ ಕಾಂಗ್ರೆಸ್ ಸರ್ಕಾರವನ್ನ ಈ ಬಾರಿಗೆ ಮುನ್ನೆಲೆಗೆ ತರಬೇಕು ಅಂತ ಹೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ ನಮಸ್ಕಾರ